Hello, ನಮಸ್ತೆ, welcome to Kannada tarot reading, Awaken Tarot with Nikitha. ಇವತ್ತಿನ ಟಾಪಿಕ್ ಏನಂತಂದ್ರೆ ನಿಮ್ಮ ವ್ಯಕ್ತಿಯ ಮನಸ್ಸಿಂದ ಮೈಂಡಿಂದ ಏನು ಯೋಚನೆ ಮಾಡ್ತಿದಾರಂತ. ಸೊ Current Feelings ಸದ್ಯಕ್ಕೆ ಪ್ರಸ್ತುತ ಭಾವನೆಗಳ, ಬಟ್ ಮನಸ್ಸಿಂದ ಮೈಂಡಿಂದ ಏನಂತ ನೋಡೋಂಥ ಸಮಯ ಇದು. ಸೊ ಯಾವ ವ್ಯಕ್ತಿ ಬಗ್ಗೆ ನೀವು ಅವ್ರ ಮನಸ್ಸೊಳಗೆ ಏನು ನಡೀತಾ ಐತಿ, ಮೈಂಡ್ ಒಳಗೆ ಏನು ನಡೀತಾ ಐತಿ, ಅಂದರೆ ಬುದ್ಧಿ ಏನು ಹೇಳ್ತಾ ಐತಿ, ಅವ್ರ ಮನಸ್ಸೇನು ಹೇಳ್ತಾ ಐತಿ, ನಿಮ್ಮ ಬಗ್ಗೆ ಆಯ್ತು, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಆತು ಅಂತ ತಿಳ್ಕೊಬೇಕಂತ ಮಾಡಿದ್ರೆ ಅಂಥ ವ್ಯಕ್ತಿನ ನೀವು ಇಲ್ಲೇ ಸೆಲೆಕ್ಟ್ ಮಾಡ್ಕೊಳ್ರಿ. So thank you for your love and support, ಸ return viewers and subscribers. Desire ಯಂತ್ರ ಯಾರಿಗೆ ಬೇಕು ಅವರು ಡಿ ಎಮ್ ಮಾಡಿರಿ. ಡಿಸೈರ್ ಯಂತ್ರ ಅಂದ್ರೆ ನಿಮ್ಮ ಇಚ್ಛೆ ಪೂರ್ತಿ ಆಗ ಅಂತ ಯಾರ ಯಂತ್ರ ಬೇಕು ಅಂದ್ರೆ ಅವರು ಮೆಸೇಜ್ ಮಾಡಿರಿ. ಸೊ ನಿಮ್ಮ ವ್ಯಕ್ತಿಯ ಭಾವನೆಗಳ ಅಥವಾ ಯೋಚನೆಗಳು ಮನಸ್ಸಿಂದ ಮತ್ತು ಬುದ್ಧಿಯಿಂದ. ಒಂದು ನಿಮಿಷ ಎಲ್ಲರೂ ಸೈಲೆಂಟಾಗಿ ಒಂದು ಮೆಡಿಟೇಷನ್ ಮಾಡ್ಕೊಳ್ರಿ. ಓಕೆ, ಮನಸ್ಸನ್ನು ಸ್ವಲ್ಪ ಶಾಂತ ಇಟ್ಕೊಳ್ರಿ. So Kannada tarot reading, Awaken Tarot with Nikitha, Nikitha tarot reading, Kannada tarot tarot card reading in Kannada, third party situation, no contact situation, tarot card reading, Kannada in reading in Kannada, tarot reading in Kannada, ಹಿಂಗೆಲ್ಲ ಹುಡ್ಕಾಕತ್ತಿದ್ರಂದ್ರೆ so you are in the light right place. ನಿಮ್ಗೆ ಇಲ್ಲೆಲ್ಲಾನು ಸಿಗ್ತಾ ಐತಿ. ಸೊ ನೋಡ್ರಿ ಕಾರ್ಡ್ಸ್ ಹೆಂಗೆ ಇದಾಗ್ತದವ. ಸೊ ಟೆಂಪರೆನ್ಸ್ ಬಂತು, ಟೂ ಆಫ್ ಸೋರ್ಡ್ಸ್ ಬಂತು. ನೋಡೋಣ, ಬರೋದಿದ್ರೆ ಬರ್ತವೆ. ಸ್ವಲ್ಪ ಶಾಂತ ಆಗ್ರಿ ಎಲ್ಲರೂ, ಭಾಳ ಆ್ಯಂಗ್ಸಿಟಿ ಒಳಗೆ ಇರಬಾರ್ದು, ಗಾಬರಿ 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 ಒಳಗೆ. ಶಾಂತಿ ಇದ್ರೆ ಕಾರ್ಡ್ಸ್ ಅದಕ್ಕೆ ರೆಸೊನೇಟ್ ಹಾಕೋ ನಿಮ್ಗೆಲ್ಲ, ನಿಮ್ಮ ಎನರ್ಜಿ ರಿಫ್ಲೆಕ್ಟ್ ಆಕತ್ತಿಲ್ಲ. ಸೊ ನಿಮ್ಮ ವ್ಯಕ್ತಿಯ ಭಾವನೆಗಳ ಮನಸ್ಸಿಂದ ಮೈಂಡಿಂದ Current Feelings ಏನದ ಅಂತ ನೋಡೋಣಂತ. ಸೊ ಇದು ಮನಸ್ಸು, ಇದು ಮೈಂಡ್. ನನ್ನ ಲೆಫ್ಟ್ ಸೈಡ್ ಇರೋದು ಅಂದ್ರೆ ನೀವು ಕುಂತಾಗ ನಿಮ್ಮ ಲೆಫ್ಟ್ ಸೈಡಿಗೆ ಏನು ಕಾಣ್ತದಲ್ಲ ವಿಡಿಯೋ ಒಳಗೆ, ಅದು ಮನಸ್ಸು. ರೈಟ್ ಸೈಡಿಗೆ ಕಾಣುವಂಥದ್ದು ಮೈಂಡ್. ಸೊ ಮನಸ್ಸು five of cups, mind the moon in reverse, ಎರಡು ರಿವರ್ಸ್ ಅದಾವು. ಸೊ ಹೆಚ್ಚು ಕಮ್ಮಿ ಒಂದೇ ಥರ ಹೇಳ್ತದವು. ಗುಡ್. ಭೈರವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎನರ್ಜಿನ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. Judgement, next card is judgement, ಮನಸ್ಸು. ಸೊ ಮೈಂಡ್ ಒಳಗೆ ಏನು ಬರ್ತೈತಿ ನೋಡೋಣಂತ. ಹೈ ಪ್ರೀಸ್, ಇದು ಎಂಪ್ರೆಸ್. ಓಕೆ, ಸೊ ನೋಡ್ರಿ ಮೂರು major arcana, one two three, life changing events ಅಥವಾ ನಿಮ್ಮ ಲೈಫ್ ಒಳಗೆ ನಡೀತಿರುವಂಥದ್ದು ಒಂದು ಇವೆಂಟ್ ಇಲ್ಲೇ ಆಗ್ತಾ ಐತಿ.
ನಿಮ್ಮ ಮನಸ್ಸು, ನಿಮ್ಮ ವ್ಯಕ್ತಿಯ ಮನಸ್ಸು ಏನು ಹೇಳ್ತಾ ಐತೆ ಅಂದ್ರೆ ಭಾಳ ದುಃಖ ಒಳಗದ ಅನ್ಸತ್ತೆ. ನೀವು ನಿಮ್ಮ ಕಡೆ ಲಕ್ಷ್ಯ ಕೊಟ್ಟಿಲ್ಲ ಅನಿಸುತ್ತೆ ಇಷ್ಟು ದಿನ ಅವರು. ನೀವೇನೋ ಒಂದು ಪ್ರೀತಿ ಕಾಳಜಿ ಕೊಡ್ರಿ, ಅವ್ರ ಕಡೆ ಲಕ್ಷ್ಯ ಮಾಡಿರಿ, ಬಟ್ ಅವರು ನಿಮ್ಮಿಂದ ಡೈವರ್ಟ್ ಆಗಿ ಬೇರೆ ಕಡೆನೇ ಅವ್ರದ್ದು ಗಮನ ಕೊಟ್ಟಿದ್ರಿಂದ ನಿಮ್ಮ ನಿಮ್ಮ ಕಡೆ ಒಟ್ಟನ ಅವರಿಗೆ ಬೇಜಾರೈತಿ, ನೋವೈತಿ. ಬಟ್ ಅದನ್ನು ನೀವು ಹೋಗ್ಸೋಕ್ಕಾಗಿ ನೀವು ಭಾಳ ಅದನ್ನು ಪ್ರಯತ್ನ ಮಾಡಿರಿ, ಎಮೋಷ್ನಲ್ ಸಪೋರ್ಟ್ ಅವ್ರಿಗೆ ಕೊಡೋಕೆ ಟ್ರೈ ಮಾಡಿರಿ, ಬಟ್ ಅದನ್ನು ಅವರು ಕೇರ್ ಮಾಡಿಲ್ಲ. ಈಗ ಅದನ್ನು ರಿಗ್ರೆಟ್ ಮಾಡ್ತಿದಾರ, ಬೇಜಾರು ಮಾಡ್ಕೊತಿದಾರ, ಅಲ್ಲಿ ಲೋನ್ಲಿನೆಸ್ ಕಾಡ್ತೈತೆ ಅವರಿಗೆ. ಸೊ ಈಗ ನಿಮ್ಮ ನೆನಪು ಬರ್ತಾ ಐತಿಲ್ಲೇ. ಅಂದ್ರೆ ದೇವ್ರಿಗೆ ಬೇಡ್ಕೊಂತದಾರ, ಹೆಂಗಾರ ಮಾಡಿ ನನಗೆ ಇದೊಂದು ಅಪಾರ್ಚುನಿಟಿ ಕೊಡು ದೇವ್ರೇ, ಇದರಿಂದ ಹೊರಗೆ ಬರಾಕ ನಿಮ್ಮ ಹತ್ರ ಬಂದು ಇನ್ನೊಂದು ಚಾನ್ಸ್ ಕೇಳೋಂಥ ಭಾಳ ಚಾನ್ಸಸ್ ಐತೆ ನೋಡ್ರಿ. ಓಕೆ, ಮನಸ್ಸು ಹೇಳ್ತಾ ಐತಿ ಹೋಗಿ ಇನ್ನೊಂದ್ಸಲ ಮಾತಾಡಲ್ಲ, ಇನ್ನೊಂದ್ಸಲ ಚಾನ್ಸ್ ಕೇಳಲ್ಲ ಅವ್ರಿಗೆ. ಹ್ಞೂ ಈ ಈ ಒಂದು ರಿಲೇಷನ್ಶಿಪ್ಪಿಗೆ ದೇವ್ರ ಆಶೀರ್ವಾದ ಇರಲಿ, ಪಿತೃಗಳ ಆಶೀರ್ವಾದ ಇರಲಿ ಅಂತ ಇಲ್ಲಿ ಕೇಳ್ತಾ ಐತಿ. ಆಮೇಲೆ ತಾವು ಏನು ಜೀವನದಾಗ ತಪ್ಪು ಮಾಡಿ ಕ ಲೆಸನ್ಸ್ ಏನು ಕ ಅಂದ್ರೆ ಏನು ತಪ್ಪು ಮಾಡಿದ್ರಲ್ಲ ಲೆಸನ್ಸನ್ನು ಕಲಿತದಾರ. ಎಲ್ಲಾನು ಅವ್ರು ಒಂದು ವಿಚಾರ ಮಾಡ್ತದಾರ, ನಾ ಏನು ಮಾಡಿದೆ, ಏನು ಡಿಸಿಷನ್ ತೊಗೊಂಡೆ ಜೀವನದಾಗ, ನಾ ಎಲ್ಲಿ ತಪ್ಪು ಮಾಡಿದೆ, ಏನು ಸರಿ ಮಾಡಿದೆ, ನಾ ಏನನ್ನ ಪ್ಯಾಟ್ರನ್ ರಿಪೀಟ್ ಮಾಡಿದೆ, ಎವ್ರಿಥಿಂಗ್ ಅದು ಒಂಥರ ತಲೆ ಒಳಗೆ ಅವ್ರದ್ದು ಮನಸ್ಸೊಳಗೆ ಓಡ್ತಾಯಿತ್ತು. ಸಾರಿ, ತಲೆಯಲ್ಲ, ಮನಸ್ಸೊಳಗಿದೆ, ಮನಸ್ಸಿಂದ. ಓಕೆ, ಸೊ ಅಲ್ಲಿ ಮೈಂಡ್ ಏನು ಹೇಳ್ತೈತಿ ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಸೇಮ್ ಹೊಂಟವಲ್ಲೇ. ಯಾಕಂದ್ರೆ ಮೈಂಡ್ ಹೇಳ್ತಾ ಐತಿ ಇನ್ಮೇಲೆ ಯಾರಿಗೂ ಹೆದರೋದು ಬೇಕಾಗಿಲ್ಲ, ಜನ ಏನಂತಾರೋ, ಸೊಸೈಟಿ ಏನಂತೈತಿ, ಮನ್ಯಾಗ ಏನಂತಾರ, ನಂದು ರಿಲೇ ರಿಲಿಜಿಯನ್ ಒಳಗೆ ಏನಂತೈತಿ. ಯಾಕಂದ್ರೆ ಇಲ್ಲಿ ಇಷ್ಟು ದಿನ ಭಾಳ ಹೆದರಿ ಹೆದರಿ ಜೀವನ ಮಾಡ್ಯಾರ ಅನಿಸ್ತೈತಿ. ಹೆದರಿ ಅಂದ್ರೆ ಒಂದು ಸಬ್ ಕಾನ್ಷಿಯಸ್ ಫೀರ್ ಅದ ಒಳಗಿರ್ತೈತಿ, ಯಾರು ಏನಂತಾರೋ ಏನೋ, ನಾ ಹಿಂಗೆ ಒಂದು ಸ್ಟೆಪ್ ತೊಗೊಂಡ್ರಿ ಅಂತಾರೋ, ನಾ ಇವ್ರ ಜೊತೆ ಮಾತಾಡಿದ್ರೆ ಹೆಂಗೋ, ಇವ್ರ ಜೊತೆ ಕುಂತ್ರೆ ಹೆಂಗೋ, ಹ್ಞೂ ಹಾಂ ಅದನ್ನು ಭಾಳ ಕೇಳಾರ ಅನಿಸ್ತೈತಿ. ಅದನ್ನು ಇದು ಅದರಿಂದ ಹೊರಗೆ ಬರೋಕ್ಕಾಗಿ ಮೈಂಡನ್ನು ಅದನ್ನು ನಿಮ್ಮ ಅವರಿಗೆ ಡೈರೆಕ್ಷನ್ ಕೊಡ್ತೈತೆ. ಎಸ್ಪೆಷಲಿ ಅವ್ರ ಮನೆಯೊಳಗೆ ತಾಯಿ ಇದ್ರಂದ್ರೆ ಮತ್ತು ಹೆಣ್ಮಕ್ಳು, ಓಕೆ, ತಾಯಿ ರೂಪದಾಗ ತಾಯಿ ಇರ್ಬೋದು, ಹೆಂಡ್ತಿ ಇರ್ಬೋದು, ಅಕ್ಕ ತಂಗಿ, ಹಿಂಗೆ ಗರ್ಲ್ ಫ್ರೆಂಡ್, ಅವ್ರ ಜೀವನದಾಗ ಇಂಪಾರ್ಟೆಂಟ್ ಒಬ್ಬರು ಹೆಣ್ಮಗಳು. ಅವ್ರ ಮಾತಿಗೆ ಭಾಳ ಬೆಲೆ ಕೊಡ್ತಿದ್ರು. ಅವ್ರಿಗೊಂದು ಪ್ಲೀಸ್ ಮಾಡ್ಬೇಕಂತ ಇಷ್ಟು ದಿನ ಟ್ರೈ ಮಾಡ್ತಿದ್ರು ಅಂದ್ರೆ ಪ್ಲೀಸ್ ಮಾಡಬಾರ್ದು ಅಂತಲ್ಲ, ಅವ್ರಿಗೊಂದು ಖುಷಿ ಇರಬಾರ್ದು ಅಂತಲ್ಲ, ಅವ್ರು ಹೇಳಿದ ಮಾತು ಧಿಕ್ಕರಿಸ್ಬೇಕಂತನಲ್ಲ. ಬಟ್ ಈ ಸಲ ಹೆಂಗಂದ್ರೆ ನಂದು ಡಿಸಿಷನ್ ನಾ ತೊಗೋಬೇಕು. ಯಾಕಂದ್ರೆ ಅವ್ರಿಗೆ ಭಾಳ ಬೇಜಾರೊಳಗದಾರ ನಿಮ್ಮ ವ್ಯಕ್ತಿ, ಜೀವನ ಒಳಗೆ ಖುಷಿ ಇಲ್ಲ ಅವ್ರಿಗೀಗ. ನಿಮ್ಮನ್ನು ಕಳ್ಕೊಳಾರ ಅನಿಸುತ್ತೆ ಎಂಪ್ರೆಸ್. ಹಾಂ, ನಿಮ್ಮ ನೆನಪು ಮಾಡ್ಕೊತದಾರ, ನೆನಪು ಮಾಡ್ಕೊತದಾರ. ಮನಸ್ಸು ಹೇಳ್ತಾ ಅವ್ರಿಗೆ ಮೈಂಡ್ ಹೇಳ್ತಾ ಐತಿ ಎಲ್ಲ ನನ್ನ ಕೈಯಾಗ ಸಿಕ್ಕಿತ್ತು, ಬಟ್ I lost it ಅಂತ ಅವರಿಗೆ ಹೇಳ್ತಾ ಐತಿ. ಇಲ್ಲಿ ಎಸ್ಪೆಷಲಿ ಅವ್ರದ್ದು ಮನೆಯೊಳಗೆ ಹೆಣ್ಮಕ್ಳದ ಒಂದು ಹೆಣ್ಣು ಹೆಣ್ಣಿಂದ ಒಂದು ಸ್ಥಾನ ಐತಲ್ಲ, ಅವ್ರ ಅವ್ರ ಜೀವನದಾಗ ಇಂಪಾರ್ಟೆಂಟ್ ಹೇಳಿದೆ. ಅವ್ರು ಯಾರಾಗಿರ್ಬೋದು, ನಿಮ್ಮ ನಿಮ್ಮ ಜೀವನದಾಗ ಯಾರ್ಯಾರು ಅದಾರ ನೋಡ್ಕೊಳ್ರಿ. ನೀವು ಯಾರಿಗೆ ಇಂಪಾರ್ಟೆನ್ಸ್ ಕೊಡ್ತೀರಿ ಆ ಹೆಣ್ಣನ್ನು ಒಂದು ವರ್ಡಿಗೆ, ನಿಮ್ಮ ಜೀವನದಾಗ ಯಾರು ಇಂಪಾರ್ಟೆಂಟ್ ಒಂದು ವುಮನ್ ಇನ್ your life, ಆ ವ್ಯಕ್ತಿನ ಭಾಳ ಕಂಟ್ರೋಲ್ ಒಳಗೆ ಇದ್ರ ಅನಿಸುತ್ತೆ ಅವರಿಗೆ. ಸೊ ಆ ಕಂಟ್ರೋಲಿಂದ ಹೊರಗೆ ಬರ್ಬೇಕಂತನ ಸ್ವಲ್ಪ ಜನ ಇಲ್ಲಿ ಭಾಳ ಯೋ ಬುದ್ಧಿ ಹೇಳ್ತಾ ಐತೆ.
ಮಟೀರಿಯಲಿಸ್ಟಿಕ್ಕಿಗಾಗಿ ಅಥವಾ ಒಂದು ಶ್ರೀಮಂತಿಕೆಗಾಗಿ, ಒಂದು ಜೀವನದ ಒಂದು ಕಂಫರ್ಟ್ಸಿಗಾಗಿ ನಾನು ಭಾಳ ಬೆಲೆ ಕೊಟ್ಟೆ, ಸೌಂದರ್ಯಕ್ಕೆ ಬೆಲೆ ಕೊಟ್ಟೆ, ಬಾಹ್ಯ ಒಂದು ಸೌಂದರ್ಯ ಅನ್ಬೋದು, ಹೊರಗೇನು ಕಾಣ್ತದಲ್ಲ ಅದಕ್ಕೆ ನಾನು ಭಾಳ ಒತ್ತು ಕೊಟ್ಟೆ ಅಥವಾ ಅದನ್ನು ನಾನು ಡಿಸಿಷನ್ ಮಾಡಿಕೊಂಡೆ, ಅದಕ್ಕೆ ಕಂಡಿದ್ದಿಲ್ಲ ಅಂತಂದಿಲ್ಲಿ ಸೀರಿಯಸ್ಲಿ ಅವರು ಹಿಂಗೆ ಯೋ ಅದನ್ನು ಯೋಚನೆ ಮಾಡ್ತಿದಾರೆ, ರಿಗ್ರೆಟ್ ಆಗ್ತದಾರಲ್ಲೇ ನಿಮ್ಮ ವ್ಯಕ್ತಿ. ಸೊ ಮನಸ್ಸೇನು ಹೇಳ್ತಾ ಐತಿ, ಮೈಂಡ್ ಏನು ಹೇಳ್ತಾ ಐತಿ? ಸೊ ನಿಮ್ಮ ಬಗ್ಗೆ ನಿಮ್ಮ ಬಗ್ಗೆ ನನ್ನ ವ್ಯೂವರ್ಸ್ ಬಗ್ಗೆ ಇದು ಅವ್ರದ್ದು ಪರಿಸ್ಥಿತಿ ಆತ. ಹ್ಞೂ ನಿಮ್ಮ ಬಗ್ಗೆ ಏನು ಮನಸ್ಸು ನಿಮ್ಮ ಬಗ್ಗೆ ಏನು ಹೇಳ್ತೈತಿ? Five of wands in reverse, four of pentacles in reverse, mind the Lovers, King of Wands in ಎಂಪ್ರೆಸ್ಸಿಗೆ king of wands ಬಂತು ನೋಡ್ರಿ. ಸೊ ಇಲ್ಲಿ ಮನಸ್ಸು ಹೇಳ್ತಾ ಐತಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಂಬಿಡೋಣ ನಿಮ್ಮ ಜೊತೆಗೆ. ಅಂದ್ರೆ ನಿಮ್ಮ ನಿಮ್ಮ ಬಗ್ಗೆ ನಿಜವಾಗ್ಲೂ ನಿಮ್ಮ ಬಗ್ಗೆ ನಾಲ್ಕು ಮಂದಿ ಮಾತಾಡಿರ್ಬೋದು, ನಿಮ್ಮ ಬಗ್ಗೆ ಏನೋ ಅಂದಿರ್ಬೋದು, ಹಾಗಾಗಿ ಅವ್ರ ತಲೆ ಒಳಗೂ ಭಾಳ ಯೋಚನೆಗಳು ಬಂದಿರ್ಬೋದು, ಮನಸ್ಸೊಳಗೂ ಹೊಡೆದಾಟ ಆಗಿರ್ಬೋದು ಡಿಸಿಷನ್ ತೊಗೊಳಕ್ಕಾಗಿ ಅವರಿಗೆ. ಹ್ಞೂ ಹಾಗಾಗಿ ಅವರು ನಿಮ್ಮ ಮುಂದೆ ಏನೂ ಹೇಳ್ಕೊಂಡಿರ್ಲಿಕ್ಕಿಲ್ಲ, ನಿಮ್ಮ ಜೊತೆ ಮಾತಾಡಿರ್ಲಿಕ್ಕಿಲ್ಲ. ಬಟ್ ಈಗ ಈ ಸಲ ಅದನ್ನು ಕ್ಲಿಯರಾಗಿ ಒಂದು ಪಿಕ್ಚರ್ ಅವ್ರದ್ದು ಮನಸ್ಸೊಳಗೆ ಬರ್ತಾ ಐತಿ. ಯಾರು ಏನು ಹೇಳಿದ್ರು, ಏನು ಮಾಡಿದ್ರು, ಎತ್ ಮಾಡಿದ್ರು, ನಾನು ಅದನ್ನು ಕ್ಲಾರಿಟಿ ಒಳಗೆ ನೋಡ್ತದಾರ ಈಗ ಅವರು. ಓಕೆ, ಇಷ್ಟು ದಿನ ಎಲ್ಲನೂ ಬಚ್ಚಿಟ್ಕೊಂಡಿದ್ರು ಮನಸ್ಸೊಳಗೆ, ಅಂದ್ರೆ ಏನೂ ಎಕ್ಸ್ಪ್ರೆಸ್ ಮಾಡಿದ್ದಿಲ್ಲ ಎದ್ರ ಬಗ್ಗೆನೂ. ಅವ್ರದ್ದು ಅವ್ರದ್ದೊಂದು ಲೈಫ್ ಸ್ಟೈಲ್ ಬಗ್ಗೆ ಇರ್ಬೋದು, ಅವ್ರದ್ದೊಂದು ಹಣಕಾಸಿನ ಬಗ್ಗೆ ಇರ್ಬೋದು, ಅವ್ರ ಫೀಲಿಂಗ್ಸ್ ಬಗ್ಗೆ ಇರ್ಬೋದು. ಹ್ಞೂ ಅದನ್ನೆಲ್ಲನೂ ಈ ಸಲ ಮನಸ್ಸು ಬಿಚ್ಚಿ ಹೇಳ್ಕೊಬೇಕಂತನ ಅವರು ಅನ್ಕೊಂತಿದಾರ, ಅವ್ರ ಮನಸ್ಸು ಹೇಳ್ತಾ ಐತಿ. ಓಕೆ, ಸೊ ಫೈವ್ ನಂಬರ್ ಭಾಳ ಇಲ್ಲಿ ರಿಫ್ಲೆಕ್ಟ್ ಆಗೈತಿ. ಸೊ ಮೈಂಡ್ ನೋಡ್ರಿ ಇಲ್ಲೇ, ಹ್ಞೂ the lovers card ಬಂದೈತಿ. ಮೈಂಡನು ಅದನ್ನ ಹೇಳ್ತಾ ಐತಿ. ಇಲ್ಲಿ ಮನಸ್ಸು ಹೇಳ್ತೈತಿ ಇದ್ದಿದ್ದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ನ ಅಥವಾ ಇದ್ದಿದ್ದ ನಮ್ದು ಕಿರಿಕಿರಿಗಳನ್ನ, ನಮ್ದು ಏನಾಯ್ತು ನನ್ನ ಜೀವನದಾಗ ಎಲ್ಲಾನು ನಾನು ಅದಕ್ಕೆ ರಿಸಾಲ್ವ್ ಮಾಡ್ಕೋಬೇಕು ಅಂತ ಇಲ್ಲಿ ಮನಸ್ಸು ಹೇಳಿದ್ರು ಅಲ್ಲೇ ಮೈಂಡನು ಅದಕ್ಕೆ ಸಾಥ್ ಕೊಡ್ತಾ ಐತಿ. ಸೊ ಲವರ್ಸ್ ಬಂದಿರೋದ್ರಿಂದ ಅದ ಭಯಗಳನ್ನ ಬಿಟ್ಟು ಹೊರಗೆ ಬಂದು ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗಿಂದ ನಾವು ಜೀವನನ ಮಾಡೋಣ. ಹ್ಞೂ ಅದಕ್ಕೊಂದು ದೇವ್ರ ಆಶೀರ್ವಾದನೂ ಇರಲಿ, ಅಥವಾ ಮೋಸ್ಟ್ಲಿ ಇದು ನಮ್ಮದೊಂದು ಡಿವೈನ್ ಕನೆಕ್ಷನ್ ಅಂತಲೇ ಅವರಿಗೆ ಅನ್ನಿಸ್ತಾ ಐತಿ ಇಲ್ಲೇ. ಸೊ ಈಗ ಪ್ರಾಕ್ಟಿಕಲ್ ಆಗಿನ ಬಟ್ ಈಗ ಆ್ಯಕ್ಷನ್ ತೊಗೋಬೇಕಂದ್ರೆ ಮನಸ್ಸು ಸ್ವಲ್ಪ ಅಂದ್ರೆ ಮೈಂಡ್ ಹೇಳ್ತಾ ಐತಿ ಆ್ಯಕ್ಷನ್ ತೊಗೊಳ್ಬೇಕಾದ್ರೆ ಬಿ ಕೇರ್ಫುಲ್. ಅಂದ್ರೆ ಈಗ ಅವ್ರದ್ದು ತಲೆ ಒಳಗೆ ಅವ್ರ ಬುದ್ಧಿ ಏನೈತಲ್ಲ, ಅವ್ರ ಇಂಟೆಲಿಜೆಂಟನ್ನ ಅದನ್ನು ಸ್ವಲ್ಪ ಉಪಯೋಗಿಸ್ಬೇಕಾಕತಿ ಇಲ್ಲಿ ಅಂತಲೇ ಅವರು. ನಾನಂದ್ರೆ ಹೆಂಗಾರ ಮಾಡಬೇಕು, ನಾನು ಹುಕ್ ಆರ್ ಕ್ರುಕ್ ಅಂತ ಹೇಳ್ತೇವಲ್ಲ ನಾವು, ಹಂಗೆ ಏನಾದ್ರು ಮಾಡಿ ನಾನು ಈ ವ್ಯಕ್ತಿ ಜೊತೆಗೆ ಇರಬೇಕು, ಹ್ಞೂ ಒಂದು ಒಳ್ಳೆ ಬಾಂಧವ್ಯನ ನಾನು ಕ ಅವ್ರ ನಮ್ಮ ನಿಮ್ಮ ಜೊತೆಗೆ ಹ್ಞೂ ಇರಬೇಕು ಅಂತಲೇ ಇಲ್ಲೇ ಬರ್ತಾ ಐತಿ ನೋಡ್ರಿ. ಸೊ ಇಲ್ಲೇ ನೀವು The lovers ನೀವು ಇದನ್ನು ಮಾಡಿರಿ, ಕ್ಲೇಮ್ ಮಾಡಿರಿ. ಜಜ್ಮೆಂಟನ್ನು ಇಲ್ಲಿ ಮಾಡ್ಬೋದು. ಸೊ ಓವರಾಲ್ ಆಗಿ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಿದಾರೆ ಅಂತ ನೋಡ್ಬಿಡೋಣ ಅಂತ. ಮನಸ್ಸು ಮೈಂಡ್ ಎರಡೂ ಸೇರಿಸಿ ಒಂದು ಡಿಸಿಷನಿಗೆ ಬರಬೇಕಲ್ಲ ಲಾಸ್ಟಿಗೆ. ಮನಸ್ಸು ಹಿಂಗೆ ಹೇಳ್ತು ಎಲ್ಲ ಆತು, ಹಿಂಗೆ ನನ್ನ ಯೋಚನೆ ಹಿಂಗೆ ಬರ್ತದವು, ಮನಸ್ಸು ಹಿಂಗೆ ಹೇಳ್ತಾ ಐತಿ, ಲಾಸ್ಟಿಗೆ ಒಂದು ಕನ್ಕ್ಲೂಷನ್ ಏನು ಬಂದ್ರ ಅಂತ ನೋಡೋಣ ಅಂತ. ಇಲ್ಲೇ ನೈನ್ ಆಫ್ ಕಪ್ಸ್ ಬಂತು ಇಲ್ಲೇ. Very good card. So ಬರೋದಿದ್ರೆ ಬರಲಿ. ಶಫಲ್ ಮಾಡಮ್ಮ ಒಂದು ಕಾರ್ಡ್ಸ್ ಬಂದ್ರೆ ಅವು ನಮಗೇನೋ ಒಂದು ಹೇಳ್ತಾವೆ. ಅಂದರೆ ವಿಶ್ ಫುಲ್ಫಿಲ್ಮೆಂಟ್ ಅದು ಕಾರ್ಡ್ ಆ್ಯಕ್ಚುಲಿ ಬಂದಿದ್ದೆ. ಸೊ ಓವರಾಲ್ ಆಗಿ ಏನು ಥಿಂಕ್ ಮಾಡಿದ್ರು ಓವರಾಲ್ ಆಗಿ, but it is not easy ಅನ್ನಿಸ್ತಾ ಇತ್ತು ರೀ ನಿಮ್ಮ ವ್ಯಕ್ತಿಗೆ. ಓವರಾಲ್ ಆಗಿ ಎಷ್ಟೆಲ್ಲ ಮನಸ್ಸು ಹೇಳ್ತು, ಮೈಂಡ್ ಹೋತು, ಎಲ್ಲ ಆಗಿದ ಮ್ಯಾಲೂ ಸಾಕು ವೇಟ್ ಮಾಡಿದ್ದ, ಯೋಚನೆ ಮಾಡಿದ್ದ, ಇನ್ಮೇಲೆ ನಾನು ಮೂವ್ ಆನ್ ಫೋ ಅಂದ್ರೆ ಒಂದು ಹೆಸ್ಟಿ ತೊಗೋಬೇಕು ಅಂತ ನಾನು ನಿಮ್ಮ ವ್ಯಕ್ತಿ ನಿನ್ನೆ ಒಂದು ನಿರ್ಧಾರಕ್ಕೆ ಬಂದ್ರು ಅಂತ ಅನ್ನಿಸ್ತಾ ಐತಿಲ್ಲೇ. ಯಾಕಂದ್ರೆ ಭಾಳ ಯೋಚನೆ ಮಾಡ್ಯಾರ, ಭಾಳ ನಿದ್ದಿಗೆಟ್ಟಾರ. ಹ್ಞೂ ಇಷ್ಟೆಲ್ಲ ಯೋಚನೆ ಮಾಡಮ್ ನಿದ್ದಿನೂ ಬಂದಿಲ್ಲ ಅನ್ನಿಸ್ತತೆ ಅವರಿಗೆ. ಹೊಸ ಬಿಗ್ನಿಂಗ್ ಮಾಡ್ಬೇಕಂತ ಮಾಡ್ಯಾರ ಮತ್ತು ನಿಮ್ಮ ಜೊತೆಗೆ ಪ್ರಾಕ್ಟಿಕಲಿ ಈ ಸಲ ಒಂದು ಸ್ಟೆಪ್ ತೊಗೋಬೇಕು. ಹ್ಞೂ ಇಷ್ಟು ದಿನ ಮಾತಾಡಲಿಲ್ಲ, ವೇಟಿಂಗ್ ಎನರ್ಜಿ ಒಳಗಿದ್ದವ್ರು. ಇವತ್ತು ಮಾತಾಡ್ಬೋದು, ಇವತ್ತು ಏನಾರ ಆಗ್ಬೋದನ, ಇವತ್ತು ಏನಾರ ಸರಿ ಹೋಗ್ಬೋದನಂತ, ಬಟ್ ಅದೇನಾಗಕತ್ತಿಲ್ಲ ಇಲ್ಲೇ. ಹ್ಞೂ ನೆಕ್ಸ್ಟ್ ನೋಡಿ, king of knight of cups ಬಂದಿದ್ರೆ ಒಂದು ಸ್ಟೆಬಿಲಿಟಿ ಕೊಡಬೇಕು, ನಿಮ್ಗೊಂದು ಪ್ರಪೋಸಲ್ ಮಾಡಬೇಕು, ನಿಮ್ಮೊಂದು ತಮ್ಮ ತಮ್ಮ ಮನಸ್ಸಿಂದ ಒಂದು ಏನೋ ಹೇಳ್ಕೊಬೇಕಂತ ಅವ್ರಿಲ್ಲಿ ನಿನ್ನೆ ಓವರಾಲ್ ಆಗಿ ಒಂದು ಧೈರ್ಯ ಮಾಡ್ಕೊಂಡ್ರು ಅವ್ರು ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಕ್ಲಿಯರ್ ಆಗಿ ಒಂದು ಖುಷಿ ಖುಷಿಯಿಂದ ಮಾಡಿರಲ್ಲ, ಒಂದು ಧೈರ್ಯನ ಅವರು ಕಲೆಕ್ಟ್ ಮಾಡ್ಕೊಂಡಾರ ನಿನ್ನೆ. ತಮ್ಮ ಇನ್ನರ್ ಫಿಯರ್ಸ್, ಸಬ್ ಕಾನ್ಷಿಯಸ್ ಫಿಯರ್ಸ್, ಅವ್ರ ಮನಸ್ಸೊಳಗಿದ್ದಿದ್ದು ಏನೋ ಒಂದು ಕಿರಿಕಿರಿಗಳು, ಮುಜುಗರ ಅಂತ ಹೇಳ್ತೇವಲ್ಲ, ಹಾಗೆಲ್ಲಾನು ಸ್ವಲ್ಪ ಸೈಡಿಗೆ ಇಟ್ಟು ಇಲ್ಲ ನಾನು ಒಂದು ಸ್ಟೆಪ್ ತೊಗೊಳ್ಳೇಬೇಕು ಅಂತಂದಿಲ್ಲಿ ಅವರು ನಿನ್ನೆ ರಾತ್ರಿಗೆ ಒಂದು ಡಿಸಿಷನ್ನಿಗೆ ಬಂದ, ಸಾರಿ ಮನಸ್ಸು ಮತ್ತು ಮೈಂಡಿಂದ ಲಾಸ್ಟಿಗೆ ಒಂದು ಡಿಸಿಷನ್ನಿಗೆ ಬಂದಾರೆ. ಸೊ ನೈಟ್ ಆಫ್ ಕಪ್ಸ್ ಅಂತ ಮಾಡಿರಿ, ಇದನ್ನು ಕ್ಲೇಮ್ ಮಾಡ್ಕೋಬೋದು. ಸೊ ಮೊನೊಲಜಿ ಕಾರ್ಡ್ಸಿಂದ ನಿಮ್ಮ ವ್ಯಕ್ತಿಯ ಮನಸ್ಸಿಂದ ಮೈಂಡಿಂದ ಏನು ಯೋಚನೆ ಮಾಡ್ತಿದ್ರು, ಮನಸ್ಸೇನು ಹೇಳ್ತಾ ಇತ್ತು, ಮೈಂಡ್ ಏನು ಹೇಳ್ತಾ ಇತ್ತು ಅಂತ ನೋಡೋಣ ಅಂತ. ಸೊ ಎರಡೆರಡು ಕಾರ್ಡ್ ತೊಗೊತೀನಿ. ಇದು ಮನಸ್ಸು, this is mind.
ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ರಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಓಕೆ, ಡಿಸೈಡ್ ಯಂತ್ರ ಯಾರಿಗೆ ಬೇಕು ಅವರು ಡಿ ಎಮ್ ಮಾಡ್ಕೊಳ್ರಿ. ಓಕೆ, ಹೊಸ ಚಾನಲ್ ಸ್ಟಾರ್ಟ್ ಮಾಡೀನಿ, ಪ್ಲೀಸ್ ಅಲ್ಲಿಗೂ ಸಪೋರ್ಟ್ ಮಾಡಿರಿ. ಹೊಸ ವೀಡಿಯೋ ಅಪ್ಲೋಡ್ ಮಾಡೀನಿ. ಸಿ, ಮನಸ್ಸು ಹೇಳ್ತೈತಿ confidence is the key to success. Confident ಆಗಿರ್ಬೇಕು ನಾನು, ಇನ್ಮೇಲೆ ಕಾನ್ಫಿಡೆಂಟ್ ಆಗಿರ್ಬೇಕಂತ ನಮ್ಮ ಮನಸ್ಸು ಹೇಳ್ತದೆ. ಬಿ ಕಾನ್ಫಿಡೆಂಟ್, ಬಿ ಕಾನ್ಫಿಡೆಂಟ್. ನೀನು ನೀನು ಮತ್ತು ಅಂದ್ರೆ ನೀವು ಒಂದು ಸ್ಟೆಪ್ ತೊಗೊಂಡ್ರೆ ಏನು ಉಳ್ದೋರಿಗೆಲ್ಲ ಏನಾಕತ್ತಂದು ಭಯ ಇರಲ್ಲ. ಸೊ that is nothing. ಎಲ್ಲರೂ ಸೇಫ್ ಆಗಿರ್ತಾರೆ. ನಾ ಎಲ್ಲರನ್ನೂ ಇಷ್ಟಪಡ್ತೀನಿ. ನಾ ಅಂದ್ರೆ ಯಾರ್ಯಾರು ನನ್ನ ಜೀವನದಾಗ ಅಂದ್ರೆ ಎಲ್ಲರೂ ನಾನು ಒಂದು ಸರಿ ತೂಗಿಸ್ಕೊಂಡು ಹೋಗಬಹುದು, ಬಟ್ ನಾನು ಕಾನ್ಫಿಡೆಂಟ್ ಆಗಿರ್ಬೇಕಂತ ಮನಸ್ಸು ಅವರಿಗೆ ಹೇಳ್ತಾ ಇತ್ತು. ಸೊ ಅಲ್ಲಿ ಮೈಂಡ್ ಏನು ಹೇಳ್ತಾ ಇತ್ತು, bring ಲ love into the situation. ಈ ಸಿಚುವೇಶನ್ ಒಳಗೆ ನೀವು ಇರೋಂಥ ಒಂದು ಪರಿಸ್ಥಿತಿ ಒಳಗೆ, ನೀವು ಯಾರ್ಯಾರು ಯಾವ ಪರಿಸ್ಥಿತಿ ಒಳಗೆ ಅದಿರಲ್ಲ, ಹ್ಞೂ ಆ ಪರಿಸ್ಥಿತಿ ಒಳಗೆ ಅದಕ್ಕೊಂದು ಪ್ರೀತಿನ ತೊಗೊಂಬರ್ರಿ. ಅದು ಸರಿ ಆಗ್ಬೇಕು ಆ ಸಿಚುವೇಶನ್ ಅಂದ್ರೆ ಅಲ್ಲಿ ಪ್ರೀತಿ ಅನ್ನೋದು ಒಂದೇ ಮದ್ದು ಅಂತನ ಮನಸ್ಸು ಹೇಳ್ತಾ ಐತಲ್ಲಿ. So you are good enough. ಆಗೇನಲ್ಲಿ ಹೆದರಿಕೆ ಇತ್ತಲ್ಲ ಅವರಿಗೆ, ನಿಮಗೆ ಅಲ್ಲಿ ಬಂದಿದ್ದು ಕಾರ್ಡ್ಸ್ ಎಲ್ಲ ಈಗ ಹೇಳಿದೆ, ಅವ್ರಿಗೆ ಒಂದು ಹೆದರಿಕೆ ಇತ್ತು, ನಾಳೆ ಏನು ಆಕತ್ತೋ ಹೆಂಗೆ ಆಕತ್ತೋ ಅಂತ. ನನಗೆ ನಾನೇ ಸಾಟಿ, ನನಗೆ ನಾನೇ ಇನಫ್ ಫಾರ್ my life. ನನಗೆ ಅಂದ್ರೆ ಅವ್ರು ಏನು ಹೇಳ್ತಾರೋ ಇವ್ರು ಹೇಳ್ತಾರೋ, ಅವ್ರು ಇರ್ ಅವ್ರಿದ್ರೆ ನನ್ನ ಜೀವನ ಆಕತ್ತೋ ಇಲ್ಲ, ಇವ್ರು ಬಿಟ್ಟು ಹೋದ್ರೆ ನನ್ನ ಜೀವನ ಏನು ಆಕತ್ತ, ಹಿಂಗೆಲ್ಲ ಇರ್ತೈತಲ್ಲ. ಸೊ ಅಲ್ಲಿಗೆ ಒಂದು ಕನ್ಕ್ಲೂಸಿಂಗ್ ಬರ್ತಾ ಇರ್ತಾರೆ ಅವ್ರೆ, you are good enough ಅಂದ್ರೆ ಇಲ್ಲೇ ನಿಮಗೂ ಅಂತ ತೊಗೋಬೋದು, ನೀವಿದ್ರೆ ಜೀವನ ಸಾಕು ನನಗೆ ಅನ್ನಂಗೆ. ಆಮೇಲೆ ಅವ್ರದ್ದೊಂದು ತಮ್ಮದ ಒಂದು ಪರ್ಸ್ನಲ್ ಲೈಫ್ ಅಂತ ತೊಗೊಂಡಾಗ ನನಗೆ ನಾನನ ಸಾಕು, I am enough ಅನ್ನೋ ಒಂದು ಮನಸ್ಥಿತಿ ಐತಿ. Okay, have faith in your dreams. ಆ ಡ್ರೀಮ್ಸ್ ಅಂದ್ರೆ ಕನಸು ಕಾಣೋದನ್ನ ಅವ್ರು ಇನ್ನೂ ಬಿಟ್ಟಿಲ್ಲ. ಆ ಫೇತ್ ಒಳಗೆ ನಾನು ನಾ ಕಂಡಿದ್ದ ಕನಸೆಲ್ಲ ನಾನು ಸಾಕತಿ ಅನ್ನೋದೊಂದು ಅವರಿಗೆ ಧೈರ್ಯ ಐತಿ. ಸೊ ಏಂಜಲ್ಸ್ ನಿಮ್ಗೆ ಏನು ಮೆಸೇಜಸ್ ಕೊಡ್ತಾರೆ, ಗಾರ್ಡಿಯನ್ ಏಂಜಲ್ಸ್, ಯೂನಿವರ್ಸ್ ಕಡೆಯಿಂದ ಮೆಸೇಜಸ್. ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ರಿ. ಕಾನ್ಫಿಡೆನ್ಸ್ ಇನ್ ಸಕ್ಸಸ್ ಐತಿ, ಲವ್ ಐತಿ. Okay, ಬ bring love into situation ಅಂತ ನೀವು ಇಲ್ಲಿ ಮಾಡ್ಕೋಬೋದು. ನಮ್ಮ ಒಂದು ರಿಲೇಷನ್ಶಿಪ್ ಒಳಗೆ ಪ್ರೀತಿ ಜಾಸ್ತಿ ಬರಲಿ ಅಂತ ನೀವು, ಪ್ರೀತಿ ಇರಲಿ ಅಥವಾ ಪ್ರೀತಿ ಇತ್ತಂದ್ರೆ ಅದು ಇನ್ನೂ ಜಾಸ್ತಿ ಆಗಲಿ ಅಂತ ನೀವು ಕ್ಲೇಮ್ ಮಾಡ್ಕೊಳ್ರಿ. ನಿಮ್ಮ ವ್ಯಕ್ತಿ ಬಗ್ಗೆ ಹೆಂಗದಾರೋ ಏನೋ, ಅವ್ರ ಜೀವನ ಹೆಂಗೈತೋ, ನಿಮ್ಗೆ ಏನಾದರೂ ನಿಮಗೂ ಒಂದು ಸ್ವಲ್ಪ ಏನಾರು ಕಿರಿಕಿರಿ ಇತ್ತು, ಏನಾರು ಭಯ ಆಯಿತು, ಇನ್ಸೆಕ್ಯೂರಿಟಿ ಫೀಲಿಂಗ್ ನಿಮಗೆ ಇತ್ತಂದ್ರೆ you and your loved ones are safe, thank you universe ಅಂತಂದು ಕ್ಲೇಮ್ ಮಾಡಿರಿ. ಸೊ ಯೂನಿವರ್ಸ್ ಕಡೆಯಿಂದ ಅಥವಾ ಗಾರ್ಡಿಯನ್ ಏಂಜಲ್ಸ್ ಕಡೆಯಿಂದ ಗೈಡೆನ್ಸ್ ನಿಮಗಾಗಿ. ಭಾಳ ಯೋಚನೆ ಮಾಡಿರಿ ಅನ್ಸತಿ, ಭಾಳ ವರ್ಕ್ ಹಾಲಿಕ್ ಆಗಿರ್ಬೋದು, ಒಂದೇ ವಿಷಯದ ಬಗ್ಗೆ ಭಾಳ ನೀವು ಕಿರಿಕಿರಿನೂ ಮಾಡ್ಕೊಂಡಿರ್ಬೇಕಿಲ್ಲ ಭಾಳ ಜನ ಅಂದ್ರೆ. ಸೊ ಟೇಕ್ ಅ ಬ್ರೇಕ್, ಒಂದೇ ಕಡೆ ಇರಬೇಡ್ರಿ, ಹೊರಗೆ ಹೋಗ್ರಿ, ಯೋಚನೆಗಳಿಂದ ಹೊರಗೆ ಬರ್ರಿ. ಗೋ ಔಟ್ಡೋರ್ಸ್ ಅಂದ್ರೆ ಬರೀ ಮನೆ ಬಿಟ್ಟು ಹೊರಗೆ ಹೋಗ್ರಿ ಅಂತಲ್ಲ, ನಿಮ್ಮ ತಲೆ ಒಳಗಿನ ಯೋಚನೆಗಳಿಂದ ಅದನ್ನು ಬಿಟ್ಟು ಹೊರಗೆ ಬರ್ರಿ. ಭಾವನೆಗಳು ಏನದಾವಲ್ಲ, ಒಂದೇ ಭಾವನೆಗೆ ನೀವು ಸ್ಟಿಕ್ ಆನ್ ಆಗಿದ್ರಿ ಅಂದ್ರೆ ಅದರಿಂದ ಹೊರಗೆ ಬರ್ರಿ ಅಂತ ಹೇಳ್ತಿದ್ದಾರೆ. ಫ್ರೆಶ್ ಏರ್ ತೊಗೊಳ್ರಿ ಅಂದ್ರೆ ಹೊಸ ಹೊಸ ಥಿಂಕ್ ಮಾಡಿರಿ, ಹೊಸ ಹೊಸ ಖುಷಿಯಿಂದ ಇರಕ್ಕೆ ನೋಡ್ರಿ.
ಒಂದೇ ಯೋಚನೆ ಯೋಚನೆ ಮಾಡ್ಕೊಂಡು ಅದೇ ಅದೇ ಎನರ್ಜಿ ಒಳಗೆ ಎಷ್ಟು ದಿನ ಅಂತಿರ್ತೀರಿ? ಚೇಂಜ್ ಆಗ್ಬೇಕಲ್ಲ, you need a break. ಹಂಗೆ ಸಿ ಟ್ರೂ ಲವ್ ಬರ್ತಾ ಐತಿ ನಿಮ್ಮ ಜೀವನಕ್ಕೆ. ಸೊ ನಿಮ್ಗೆ ಹಾಗಾಗಿ ಏನು ಬೇಜಾರು ಮಾಡ್ಕೊಳೋಂಥದ್ದಿಲ್ಲ ಇಲ್ಲಿ, ಇಷ್ಟೊಂದು ಮಾಡೋದಿಲ್ಲ. ಸೊ ಬಿ ರಿಲ್ಯಾಕ್ಸ್ ಅಂತ ಹೇಳ್ತದಾರ. ಓಕೆ, ಆಲ್ರೆಡಿ ನಿಮಗೊಂದು ಈ ವ್ಯಕ್ತಿ ನೆನೆಸ್ಕೊಂಡಾಗ ಅಥವಾ ಈ ವ್ಯಕ್ತಿ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಾದಾಗ ನೀವು ನಿಮ್ಗೆ ಮನಸ್ಸೊಳಗೆ ಒಂದು ಕುಚ್ ಕುಚ್ ಹೋತಾ ಅಂತಾರಲ್ಲ, ರೊಮ್ಯಾಂಟಿಕ್ ಸ್ಟ್ರಿಂಗ್ಸ್, ಓಕೆ, ನಿಮ್ಗೆ ಅನ್ನಿಸ್ತಿರ್ಬೋದು ಅದು. ಸೊ ಒಂದು ಟ್ರೂ ಲವ್ ನಿಮ್ಮ ಜೀವನದಾಗ ಬರ್ತಾ ಐತಿ. ಸೊ ಕ್ಲೇಮ್ it. ಹ್ಞೂ ಬಟ್ ನೀವೈತಲ್ಲ ನಿಮ್ಮ ನೆಗೆಟಿವ್ ಥಿಂಕಿಂಗ್ಸನ್ನ ಬಿಡ್ರಿ ಅಷ್ಟ. ಬಿ ಸ್ಟ್ರಾಂಗ್ ಆಗಿ ಇಲ್ಲಿ ಬ ಅಲ್ಲಿಗೆ ಅವ್ರಿಗೂ ಬಂದೈತಿ, ನಿಮಗೂ ಬಂದೈತಿ ನೋಡ್ರಿ. ಅಲ್ಲಿ confidence in confidence is the key to success ಅಂತ ಬಂದೈತಿ ನಿಮ್ಗೆ. You are the stronger than you think. ನೀವು ಏನದಿರಲ್ಲ ಅದಕ್ಕಿಂತ ನೀವು ಸ್ಟ್ರಾಂಗ್ ಅದಿರಿ. ಸೊ ನಿಮ್ದು ಆ ನಿಮ್ಮ ಅದೇ ನಿಮ್ಗೊಂದು ಸ್ಟ್ರೆಂತ್. ಹ್ಞೂ ಎಸ್, ನಾ ಏನೇ ಇದ್ರೂ ನಾವು ಇಲ್ಲೂ ಸಿಂಹ ಬಂದಾವು, ಇಲ್ಲೂ ಸಿಂಹ ಬಂದೈತಿ ಇದ್ರೊಳಗೆ. ಓಕೆ, ಸೊ ಇಬ್ಬರು ಸ್ಟ್ರಾಂಗ್ ಅದಿರಿ. So don't worry about the anything. ಅಂದ್ರೆ I am strong, ನಾ ಏನೇ ಸಿಚುವೇಶನ್ ಬಂದು ನಾನು ಹ್ಯಾಂಡಲ್ ಮಾಡ್ಬೋದು, ನನ್ನನ್ನು ನಾನು ಹ್ಯಾಂಡಲ್ ಮಾಡ್ಕೋಬೋದು. ಸೊ ಆ ವ್ಯಕ್ತಿನೂ ಹ್ಯಾಂಡಲ್ ಮಾಡ್ಕೊತಾರೆ ಅನ್ನೋದೊಂದು ನಿಮ್ಗೆ ಎಕ್ಸ್ಕ್ಯೂಸ್ ಮೀ ಕಾನ್ಫಿಡೆನ್ಸ್ ಇರಬೇಕಿಲ್ಲ. ಓಕೆ, ಸೊ ಲಾಸ್ಟ್ ಕಾರ್ಡ್ ಏನು ನೋಡೋಣಂತ. ಬೋಲ್ಡ್, ಅಡ್ವೆಂಚರಸ್ ಆಗಿ ತೊಗೊಳೋದು ಕಲೀರಿ ಜೀವನಾನ. ಓಕೆ, ಹಳೆ ರಿಗ್ರೆಷನ್ಸ್ ಏನದಲ್ಲ ಅವ್ನು ಬಿಟ್ಬಿಡ್ರಿ. ಹಾಂ, ಹಳೆವು ನಿಮ್ಗೆ ಆಗಿ ಹೋಗಿದ್ದೆಲ್ಲ ಕೆಲವೊಂದು ವಿಷಯಗಳನ್ನ ಸೈಡಿಗೆ ಇಟ್ಟು ಸ್ಟ್ರಾಂಗ್ ಆಗಿ ಮುಂದೊಂದು ರಿಸ್ಕ್, ಲೈಫ್ ರಿಸ್ಕ್ ಏನೈತಲ್ಲ ಅದನ್ನು ಖುಷಿಯಿಂದ ಒಂದು ಅಡ್ವೆಂಚರಸ್ ಅಂತ ತೊಗೊಳ್ರಿ ಅದನ್ನ. ಹ್ಞೂ ಇದೇನಪ್ಪ ಕಷ್ಟ ಕಷ್ಟ ಅನ್ಕೊಂತಿಲ್ಲ, ಯಾಕಂದ್ರೆ ಎಲ್ಲರಿಗೂ ಕಷ್ಟ ಇಲ್ದವ್ರು ಯಾರೂ ಇರಂಗಿಲ್ಲ, ಎಲ್ಲರಿಗೂ ಒಂದು ಜೀವನದಾಗ ಕಷ್ಟ ಬಂದ ಬರ್ತೈತಿ. ಸೊ ಅದನ್ನು ಅಡ್ವೆಂಚರಸ್ ಆಗಿ ಮಾಡ್ಕೊಂಡ್ರಿ ಅಂದ್ರೆ ನೀವು ಒಂದು ಅದ್ಭುತವಾಗೈತಿ, ನಾ ಇದನ್ನ ಹೆಂಗೆ ಟಾಸ್ಕ್ ಕೊಟ್ಟನ್ ದೇವ್ರು, ನಾ ಇದು ಹೆಂಗೆ ಮಾಡಲಿ ಅಂತ ಹೊಂಟ್ರಿ ಅಂದ್ರೆ it will become like a game. That everything will become a lesson. ಜೀವನದಾಗೆಲ್ಲನೂ ಒಂದು ಪಾಠ ಆಗಕ್ಕೆ ಸ್ಟಾರ್ಟ್ ಆಕವು, ಒಂದು ಕಲಿಕೆ ಆಗಕ್ಕೆ ಸ್ಟಾರ್ಟ್ ಆಕತ್ತೆ. ಓಕೆ, ಸೊ ನಿಮ್ಗೆ ಡೇರಿಂಗ್ ಆಗಿರಿ, ರಿಸ್ಕ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿರಿ. ಯಾಕಂದ್ರೆ ನಿಮ್ಗೆ ಹೆದರಿಕೆ ಇರ್ಬೋದು, ನೀವು ನಿಮಗೂ ಇಂಥೆಲ್ಲ ಪರಿಸ್ಥಿತಿ ಇದ್ದ ನಿಮ್ಮ ನಿಮ್ಮ ವ್ಯಕ್ತಿ ನಡುವೆ ಏನೋ ಒಂದಿಷ್ಟು ಕಿರಿಕಿರಿ ಐತೆ ಅನಿಸುತ್ತೆ. ಹ್ಞೂ ನಿಮ್ಗೂ ಭಯ ಇರ್ಬೇಕಿಲ್ಲ, ಮುಂದೆ ಹೆಂಗಪ್ಪ ಹಿಂಗಾದ್ರೆ ನಾವು ಒಂದು ಸ್ಟೆಪ್ ತೊಗೊಂಡ್ವಿ ಅಂದ್ರೆ ಧೈರ್ಯ ಮಾಡಿ ಮುಂದೆ ಹೆಂಗೆ ನಿಮಗೂ ಒಂದು ಕ್ವಶನ್ ನಿಮಗೂ ಅರೈಸ್ ಆಗಿರ್ಬೋದು ಭಾಳ ಜನರಿಗಿಲ್ಲಿ. ಸೊ ನೀವೇನು ಅದಿರಲ್ಲ ಈಗ ಅದಕ್ಕಿಂತ ಭಾಳ ಸ್ಟ್ರಾಂಗ್ ಅದಿರಿ. So don't worry about it. ಆ ಸ್ಟ್ರೆಂತನ್ನ ನೀವು ಕಂಟಿನ್ಯೂ ಇಟ್ಕೊಳ್ರಿ ಅಂತ ನಿಮಗೆಲ್ಲ ಹೇಳ್ತಿದಾರೆ. ಸೊ ಇದು ಹೆಲ್ಪ್ಫುಲ್ ಆಗೈತಿ ಅನ್ಕೊಂತಾನೆ. ಬಿ ಸ್ಟ್ರಾಂಗ್ ಅಂತ ಮಾಡಿರಿ, ಟ್ರೂ ಲವ್ ಅಂತ ಮಾಡಿರಿ, ಬೋಲ್ಡ್ ಅಂತಲೂ ಮಾಡ್ಕೋಬೋದು. ಅಂದ್ರೆ ನಿಮ್ಮ ಜೀವನದಾಗ ಭಾಳ ನಿಮ್ಗೆ ಒಂದು ಕಷ್ಟದ ಒಂದು ನಾವು ಸಿಚುವೇಶನ್ ಆಗಿ ಹೊಂಟೇನಿ, ನನಗೊಂದು ಡಿಫಿಕಲ್ಟೀಸ್ ಭಾಳ ಅದಾವು ನನ್ನ ಜೀವನದಾಗ ಅನ್ನೋರು bold, yes I am strong ಅಂತಂದು ನಿಮ್ಮನ್ನು ನೀವು ಕ್ಲೇಮ್ ಮಾಡ್ಕೊಂಡ್ರಿ. Okay, so thank you for being with me. Awaken Tarot with Nikitha. ಇದು ನಿಮಗಿಲ್ಲಿ ನೋಡಿ ದಿನಾಕ tarot ಒಳಗೆ, tarot Kannada ಒಳಗೆ ಸಿಗ್ತಾ ಐತಿ. ಯೂನಿವರ್ಸ್ ಕಡೆಯಿಂದ ಗೈಡೆನ್ಸ್, ಮೆಸೇಜಸ್ ಎಲ್ಲ ಸಿಗ್ತದಾವು. ಅದನ್ನು ನೋಡಿಕೊಂಡು ಕೇಳ್ಕೊಂಡು ಅಪ್ಗ್ರೇಡ್ ಮಾಡ್ಕೊಳ್ರಿ. ಇಲ್ಲಿ ನಿಮ್ಗಿದು collective tarot, ಓಕೆ, ಇದು timeless tarot ಮತ್ತು collective tarot. ಹ್ಞೂ ಹಾಗಾಗಿ ಇಲ್ಲೇ ನಿಮಗಿದು ಇಲ್ಲೇ ಏನೋ ಕ್ಲಾರಿಟಿ ಸಿಕ್ಕಿಲ್ಲ ಅಂದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಕ್ಲಾರಿಟಿ ಮಾಡ್ಕೊಳ್ರಿ. ಓಕೆ, ಆಮೇಲೆ ಮುಂದೆ ನೀವು ಡಿಸಿಷನ್ ತೊಗೋಬೋದು. ಅದಕ್ಕೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ಬೇಕು, ಅಲ್ಲೇ ಪೇಯ್ಡ್ ಇರ್ತೈತದ, ಯಾವುದು ಫ್ರೀ ಇರಲ್ಲ. ಓಕೆ, ಸೊ thank you. ಮತ್ತು ನಾಳೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಗೆ ಬೆಟ್ಟಾಕನೆ. ಅಲ್ಲಿವರೆಗೂ take care of yourself and be happy. Thank you.